ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಮಹಿಷಾಸುರ ಮರ್ದಿನಿಯ ಕಥೆಯು ದುರ್ಗಾದೇವಿ ಮತ್ತು ರಾಕ್ಷಸ ಮಹಿಷಾಸುರನ ನಡುವಿನ ಯುದ್ಧ. ಸಾವಿರಾರು ವರ್ಷಗಳ ಹಿಂದೆ ರಂಭ ಎಂಬ ಅಸುರ ರಾಕ್ಷಸನಿದ್ದ. ಅವನು ರಾಕ್ಷಸರ ರಾಜ. ಒಮ್ಮೆ ಅವನು ಎಮ್ಮೆಯನ್ನು ನೋಡಿ ಅವಳನ್ನು ಮೋಹಿಸಿದ. ತನ್ನನ್ನು ತಾನು ಎಮ್ಮೆಯನ್ನಾಗಿ ಪರಿವರ್ತಿಸಿಕೊಂಡು ಅವಳೊಂದಿಗೆ ವಾಸಿಸಲು ಪ್ರಾರಂಭಿಸಿದನು. ಅವರಿಗೆ ಒಬ್ಬ ಮಗ ಜನಿಸಿದನು ಮತ್ತು ಅವರು ಅವನಿಗೆ ಮಹಿಷಾಸುರ ಎಂದು ಹೆಸರಿಟ್ಟರು. ಮಹಿಷ ಎಂದರೆ ಅವನ ತಾಯಿಯಿಂದ ಬಂದ ಎಮ್ಮೆಯ ಬಲ ಮತ್ತು ಅಸುರ ಎಂದರೆ ಅವನ ತಂದೆಯಿಂದ ಬಂದ ರಾಕ್ಷಸತನ. ಮಹಿಷಾಸುರನು ಅಪರಿಮಿತವಾದ ಶಕ್ತಿಗಳೊಂದಿಗೆ ಜನಿಸಿದನು. ಆದರೆ ಅವನು ದುಷ್ಟ ರಾಕ್ಷಸನಾಗಿದ್ದನು ಮತ್ತು ಹೆಚ್ಚಿನ ವಿನಾಶವನ್ನು ಉಂಟುಮಾಡಲು ಹೆಚ್ಚಿನ ಶಕ್ತಿಗಳನ್ನು ಬಯಸಿದನು. ಶ್ರದ್ಧಾಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿದರೆ ದೇವರು ವರವನ್ನು ನೀಡುತ್ತಾರೆಂದು ಅವನಿಗೆ ತಿಳಿದಿತ್ತು. ಕಠಿಣ ತಪಸ್ಸುಗಳನ್ನು ಮಾಡಲು ಪ್ರಾರಂಭಿಸಿದನು. ಮಹಿಷಾಸುರನು ಮರದ ಕೆಳಗೆ ಒಂದೇ ಕಾಲಿನ ಮೇಲೆ ನಿಂತು ಬ್ರಹ್ಮದೇವರನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ತುಂಬಾ ವರ್ಷಗಳ ನಂತರ ಕೊನೆಗೆ ಬ್ರಹ್ಮದೇವನು ಮಹಿಷಾಸುರನ ತಪಸ್ಸಿನಿಂದ ಸಂತುಷ್ಟನಾಗಿ ಅವನ ಮುಂದೆ ಪ್ರತ್ಯಕ್ಷನಾದನು. ಬ್ರಹ್ಮನು ತನ್ನ ಕೈಯನ್ನು ಮೇಲಕ್ಕೆತ್ತಿ ಆಶೀರ್ವದಿಸಿದನು
ಮಹಿಷಾಸುರ, ನಾನು ನಿನಗೆ ಒಂದು ವರವನ್ನು ಬಯಸುತ್ತೇನೆ. ನೀನು ಬಯಸಿದ್ದನ್ನು ಕೇಳು.
ಎಂದು ಬ್ರಹ್ಮ ಹೇಳಿದರು. ಆಗ ಮಹಿಷಾಸುರ ಹೇಳುತ್ತಾನೆ, ನಾನು ಶಾಶ್ವತವಾಗಿ ಬದುಕಲು ಬಯಸುತ್ತೇನೆ, ನಾನು ಅಮರನಾಗಲು ಬಯಸುತ್ತೇನೆ ಎಂದನು. ಬ್ರಹ್ಮ ತುಸುನಕ್ಕು ಈ ರೀತಿಯಾಗಿ ಹೇಳುತ್ತಾನೆ,
ಹುಟ್ಟಿದ್ದೆಲ್ಲ ಸಾಯಲೇಬೇಕು, ಅದು ಸಾರ್ವತ್ರಿಕ ನಿಯಮ. ನೀನು ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಮಹಿಷಾಸುರ ಸ್ವಲ್ಪ ಯೋಚಿಸಿ ಈ ರೀತಿಯಾಗಿ ಹೇಳುತ್ತಾನೆ, ದೇವರೇ, ನನ್ನನ್ನು ಮನುಷ್ಯರಿಂದಾಗಲಿ ದೇವರಿಂದಾಗಲಿ ಕೊಲ್ಲಲಾಗದ ವರವನ್ನು ಕೊಡುವೆಯಾ? ನನ್ನ ಸಾವು ಎನ್ನುವುದೇ ಆದರೆ ಅದು ಒಬ್ಬ ಮಹಿಳೆಯಿಂದಾಗಲಿ. ಮಹಿಷಾಸುರನು ದೈತ್ಯಾಕಾರದ ಬಲಿಷ್ಠ ರಾಕ್ಷಸನಾಗಿದ್ದನು. ಯಾವ ಮಹಿಳೆಯೂ ತನ್ನನ್ನು ಕೊಲ್ಲಲಾರಳು ಎಂಬ ಆತ್ಮವಿಶ್ವಾಸ ಅವನಲ್ಲಿತ್ತು. ಸ್ಪಷ್ಟವಾಗಿ ಅವನು ಮಹಿಳೆಯ ಶಕ್ತಿಯನ್ನು ಕಡಿಮೆ ಎಂದುಕೊಂಡಿದ್ದನು. ಆಗ ಬ್ರಹ್ಮ, ನೀನು ಹೇಳಿದಂತೆ ಆಗಲಿ ಎಂದು ಅವನ ಆಸೆಯನ್ನು ಪೂರೈಸಿದನು. ಬ್ರಹ್ಮ ನಿರ್ಗಮಿಸಿದ ಕ್ಷಣದಲ್ಲಿ ಮಹಿಷಾಸುರನ ಅಹಂಕಾರಕ್ಕೆ ಮಿತಿಯೇ ಇರಲಿಲ್ಲ. ಅವನು ದೊಡ್ಡ ಸೈನ್ಯವನ್ನು ಕಟ್ಟಿಕೊಂಡು ಭೂಮಿಯ ಮೇಲೆ, ಮಾನವರ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದನು. ಭೂಮಿಯ ಮೇಲಿನ ಎಲ್ಲವನ್ನೂ ನಾಶಪಡಿಸಿದನು. ಮನುಷ್ಯರನ್ನು ಸೋಲಿಸಿದ ನಂತರ ಅವನು ದೇವರೊಂದಿಗೆ ಹೋರಾಡಲು ನಿರ್ಧರಿಸಿದನು ಮತ್ತು ತನ್ನ ಬೃಹತ್ ಅಸುರ ಸೈನ್ಯದೊಂದಿಗೆ ಇಂದ್ರಲೋಕದ ರಾಜಧಾನಿಯಾದ ಅಮರಾವತಿಯ ಮೇಲೆ ದಾಳಿ ಮಾಡಿದನು. ಅದು ಸ್ವರ್ಗದಲ್ಲಿರುವ ಇಂದ್ರನ ನಿವಾಸವೂ ಆಗಿದೆ. ದೇವತೆಗಳ ರಾಜನಾದ ಇಂದ್ರನು ತನ್ನ ಎಲ್ಲ ಶಕ್ತಿಯಿಂದ ಮಹಿಷಾಸುರನ ವಿರುದ್ಧ ಹೋರಾಡಲು ಪ್ರಯತ್ನಿಸಿದನು. ಆದರೆ ಪ್ರಯೋಜನವಾಗಲಿಲ್ಲ. ಮಹಿಷಾಸುರನು ಅಜೇಯನಾಗಿದ್ದನು. ಯಾವುದೇ ದೇವರು ಮತ್ತು ಮನುಷ್ಯನು ಅವನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಇಂದ್ರನಿಗೆ ಅರಿವಾಯಿತು. ಅಸುರರು ಅಮರಾವತಿಯನ್ನು ವಶಪಡಿಸಿಕೊಂಡು ದೇವತೆಗಳನ್ನು ಸ್ವರ್ಗದಿಂದ ಓಡಿಸಿದರು. ಇಂದ್ರ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಶಿವನ ಬಳಿ ಬಂದು ಸಹಾಯ ಕೇಳಿದನು. ಬ್ರಹ್ಮದೇವನು ಮಹಿಷಾಸುರನಿಗೆ ನೀಡಿದ ವರವನ್ನು ನೆನಪಿಸಿಕೊಂಡನು ಮತ್ತು ಮೂರು ಜಗತ್ತಿನಲ್ಲಿ ವಾಸಿಸುವ ಯಾವುದೇ ಮಹಿಳೆ ಈ ದುಷ್ಟ ರಾಕ್ಷಸನನ್ನು ಕೊಲ್ಲುವಷ್ಟು ಬಲಶಾಲಿಯಾಗಿರುವುದಿಲ್ಲ ಎಂದು ಬ್ರಹ್ಮದೇವ ಹೇಳಿದರು. ಆದ್ದರಿಂದ ತ್ರಿಮೂರ್ತಿಗಳು ಬಲವಾದ ಶಕ್ತಿಶಾಲಿಯಾದ ಮಹಿಳೆಯೆಂದರೆ ಪಾರ್ವತಿಯನ್ನು ನೆನಪಿಸಿಕೊಂಡರು ಮತ್ತು ಪಾರ್ವತಿ ದೇವಿಗೆ ಅವರ ಶಕ್ತಿಗಳನ್ನು ಕೊಡುವುದಾಗಿ ಹೇಳಿದರು. ನಂತರ ಅವರು ತಮ್ಮ ಕಣ್ಣುಗಳನ್ನು ಮುಚ್ಚಿ ಶಕ್ತಿಯನ್ನು ಕೇಂದ್ರೀಕರಿಸಿ ದೇವಿಗೆ ಅರ್ಪಿಸಿದರು. ಆಗ ದೇವಿಯು ಮಹಿಷಾಸುರನನ್ನು ಕೊಲ್ಲುವಷ್ಟು ಶಕ್ತಿಶಾಲಿಯಾದಳು. ಎಲ್ಲ ದೇವತೆಗಳು ರಾಕ್ಷಸನನ್ನು ಕೊಲ್ಲಲು ಬೇಕಾದ ಎಲ್ಲ ಆಯುಧಗಳೊಂದಿಗೆ ಅವಳನ್ನು ಸಜ್ಜುಗೊಳಿಸಿದರು. ಅದೇ ರೀತಿಯಾಗಿ ವಿಷ್ಣು ಅವಳಿಗೆ ಸುದರ್ಶನ ಚಕ್ರವನ್ನು ಕೊಟ್ಟರು. ಶಿವ ತನ್ನ ತ್ರಿಶೂಲವನ್ನು ಹಸ್ತಾಂತರಿಸಿದನು ಮತ್ತು ಬ್ರಹ್ಮ ತನ್ನ ಪವಿತ್ರ ಜಲ ಮತ್ತು ಬುದ್ಧಿವಂತಿಕೆಯ ಕಮಂಡಲದ ಜೊತೆಗೆ ತನ್ನ ಕಮಲವನ್ನು ಅವಳಿಗೆ ಉಡುಗೊರೆಯಾಗಿ ನೀಡಿದರು. ಕೊನೆಗೆ ಅವರಿಗೆ ಕುಳಿತುಕೊಳ್ಳಲು ಸಿಂಹವನ್ನು ನೀಡಲಾಯಿತು. ಎಲ್ಲ ದೇವರ ಹಾರೈಕೆಗಳೊಂದಿಗೆ ಅವಳು ಸಿಂಹದ ಮೇಲೆ ಕುಳಿತು ಮಹಿಷಾಸುರನನ್ನು ನಾಶ ಮಾಡಲು ಹೊರಟಳು. ಅವಳು ಅಮರಾವತಿಯನ್ನು ಸಮೀಪಿಸುತ್ತಿದ್ದಂತೆ ಅವಳ ದೊಡ್ಡ ಗರ್ಜನೆಯನ್ನು ಹೊರಡಿಸಿದಳು. ಅದು ಪರ್ವತಗಳನ್ನು ನಡುಗಿಸಿತು ಮತ್ತು ಸಮುದ್ರಗಳಲ್ಲಿ ದೊಡ್ಡ ಅಲೆಗಳನ್ನು ಸೃಷ್ಟಿಸಿತು. ಮಹಿಷಾಸುರನ ಮೇಲೆ ದಾಳಿ ಮಾಡಲು ಮಹಿಳೆಯೊಬ್ಬಳು ಬಂದಿದ್ದಾಳೆ ಎಂಬ ಸುದ್ದಿ ತಿಳಿಯಿತು. ಆಗ ಮಹಿಷಾಸುರ ಅಹಂಕಾರದಿಂದ ನಗುತ್ತಾ, ಮೂರ್ಖ ಮಹಿಳೆ ನನ್ನ ಮೇಲೆ ಆಕ್ರಮಣ ಮಾಡಲು ಬಂದಿರುವಳ ಎಂದನು. ನಂತರ ಅವಳನ್ನು ಎದುರಿಸಲು ಅವನ ಸೈನ್ಯವನ್ನು ಕಳುಹಿಸಿದನು. ಅಸುರರು ದುರ್ಗಾದೇವಿಯ ವಿರುದ್ಧ ಹೋರಾಡಲು ಹೋದರು. ಒಂದೊಂದಾಗಿ ಒಂದೊಂದು ರಾಕ್ಷಸನು ದೇವಿಯಿಂದ ಹತನಾದನು. ಅಂದರೆ ಅಸುರರಾದ ಧೂಮ್ರಲೋಚನ, ಚಂಡಮುಂಡ, ರಕ್ತಬೀಜ ದೇವಿಯಿಂದ ಹತರಾದರು. ಅಂತಿಮವಾಗಿ ಮಹಿಷಾಸುರನು ದೇವಿಯ ವಿರುದ್ಧ ಹೋರಾಡಲು ಬಂದನು. ತನ್ನ ಉಸಿರಿನಿಂದ ದುರ್ಗಾದೇವಿಯು ರಾಕ್ಷಸ ವಿರುದ್ಧ ಹೋರಾಡಲು ಸೈನಿಕರ ಸೈನ್ಯವನ್ನು ರಚಿಸಿದಳು. ಮಹಿಷಾಸುರನು ಅಷ್ಟರಲ್ಲಿ ದೇವಿಯನ್ನು ಕಂಗೆಡಿಸಲು ತನಗೆ ತಿಳಿದ ಎಲ್ಲ ತಂತ್ರಗಳನ್ನು ಪ್ರಯೋಗಿಸಿದನು. ಅವನು ಸಿಂಹ, ಆನೆಯಾದನು. ಆದರೆ ಅವನ ರೂಪ ಹೇಗಿದ್ದರೂ ಅವನ ತೀವ್ರವಾಗಿ ಗಾಯಗೊಂಡನು. ಯುದ್ಧವು ಒಂಬತ್ತು ದಿನಗಳವರೆಗೆ ನಡೆಯಿತು. ಕೊನೆಯ ದಿನ ಮಹಿಷಾಸುರ ಮತ್ತೆ ಉಗ್ರ ರೂಪದ ಕೋನವನ್ನಾಗಿ ಪರಿವರ್ತಿಸಿಕೊಂಡು ದೇವಿಯನ್ನು ಕೊಲ್ಲಲು ಹುಂಕರಿಸುತ್ತಾ ದಾಳಿ ಇಟ್ಟನು. ಆಗ ದುರ್ಗಾದೇವಿಯು ಉಗ್ರವಾದ ಕೋಪವನ್ನು ಪ್ರದರ್ಶಿಸಿದಳು. ದುಷ್ಟದಾನವನೇ, ಹುಂಕರಿಸುವೆಯಾ? ಇದು ನಿನ್ನ ಕೊನೆಯ ಹುಂಕಾರವಾಗಿರುವುದು ಎಂದು ಹೇಳಿದಳು. ಇದನ್ನು ಲೆಕ್ಕಿಸದೆ ಕೋಪದಿಂದ ಕುರುಡನಂತಾಗಿದ್ದ ಕೋನರೂಪದ ಮಹಿಷಾಸುರನು ದೇವಿಯ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದ. ಇದನ್ನು ಗಮನಿಸುತ್ತಿದ್ದ ದೇವಿ ಪಕ್ಕಕ್ಕೆ ಸರಿದಳು. ವೇಗದಿಂದ ಧಾವಿಸಿ ಬರುತ್ತಿದ್ದ ಕೋನಕ್ಕೆ ಗಲಿಬಿಲಿಯಾಗಿ ಆಯತಪ್ಪಿ ಮುಗ್ಗರಿಸಿ ಬಿದ್ದನು. ಕೂಡಲೇ ದೇವಿಯು ತನ್ನ ಒಂದು ಕಾಲನ್ನು ಕೋನದ ಮೇಲೆ ಇಟ್ಟು ಭೂಮಿಗೆ ಅದುಮಿ ಹಿಡಿದಳು. ಈ ಹಿಡಿತಕ್ಕೆ ಕೋನನಿಗೆ ಮಿಸುಕಲು ಆಗಲಿಲ್ಲ. ದೇವಿಯ ಕಾಲಿನ ಶಕ್ತಿ ಅವನ ಮೇಲೆ ಒಂದು ಪರ್ವತ ಅದುಮಿದಂತೆ ಅವನಿಗೆ ಭಾಸವಾಯಿತು. ಮಿಸುಕಾಡಲು ಪ್ರಯತ್ನದಲ್ಲಿ ಅವನು ಮತ್ತೆ ದಾನವ ರೂಪವನ್ನು ಪಡೆಯಲು ಪ್ರಯತ್ನಿಸಿದ. ಇದನ್ನು ಗಮನಿಸಿದ ದುರ್ಗಾದೇವಿ ಕೋನನ ಬಾಯಿಯೊಳಗಿಂದ ದಾನವ ಮಹಿಷಾಸುರನ ತಲೆ ಹೊರಗೆ ಬರುತ್ತಿದ್ದಂತೆಯೇ ಅದನ್ನು ತ್ರಿಶೂಲದಿಂದ ಹಿರಿದಳು. ಅಲ್ಲಿಗೆ ದಾನವ ಮಹಿಷಾಸುರನ ಜೀವ ಹಾರಿಹೋಯಿತು. ದೇವದೇವತೆಗಳೆಲ್ಲರೂ ಅಲ್ಲಿ ನೆರೆದರು. ದುರ್ಗಾದೇವಿಯ ಮೇಲೆ ಹೂಮಳೆಗೈದರು. ಓ ದೇವಿ, ನೀನು ಮಹಾಮಹಿಮಳು, ನೀನು ದುಷ್ಟ ವಿನಾಶಕಿ ಹಾಗೂ ಶಿಷ್ಟರ ಪೋಷಕಿ. ದೇವಿ, ಇದೋ ನಿಮಗೆ ನಮನ. ತಾಯೇ, ನಿನ್ನ ಕೃಪಾಶೀರ್ವಾದ ಎಂದೆಂದಿಗೂ ನಮ್ಮ ಮೇಲೆ ಇರಲಿ ಎಂದು ಅವರೆಲ್ಲರೂ ದೇವಿಯನ್ನು ಭಜಿಸಿದರು. ಈ ರೀತಿಯಾಗಿ ದುಷ್ಟದಾನವ ಮಹಿಷಾಸುರನ ಯುಗ ಕೊನೆಗೊಂಡಿತು. ದುರ್ಗಾದೇವಿ ಅಂದಿನಿಂದ ಮಹಿಷಾಸುರ ಮರ್ದಿನಿಯೆಂದು ಜನಮನದಲ್ಲಿ ಹೆಸರಾದಳು. ಅಂದಿನಿಂದ ನವರಾತ್ರಿಯಲ್ಲಿ ದುರ್ಗೆಯನ್ನು ಪೂಜಿಸಲಾಗುತ್ತದೆ ಮತ್ತು ಒಂಬತ್ತನೆಯ ದಿನ ಮಹಾನವಮಿಯ ದಿನ ಮಹಿಷಾಸುರನನ್ನು ಕೊಂದು ಮಹಿಷಾಸುರ ಮರ್ದಿನಿ ಎಂದು ಪೂಜಿಸಲಾಗುತ್ತದೆ. ಈ ಹಬ್ಬವು ಕೆಡುಕಿನ ವಿರುದ್ಧ ಒಳಿತಿನ ವಿಜಯ ಸಾರವನ್ನು ಹೊಂದಿದೆ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ Dasara ಹಬ್ಬ ಅಥವಾ ವಿಜಯದಶಮಿಯ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.